ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕನ್ಯಾ ರಾಶಿ ಜೂನ್ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಕನ್ಯಾ ರಾಶಿಯವರು ಈ ತಿಂಗಳು ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಕನ್ಯಾ ರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಗುರುಬಲ ಇದೆ, ಅದು ವರ್ಷದ ಭವಿಷ್ಯ. ಈಗ ತಿಂಗಳ ಭವಿಷ್ಯದಲ್ಲಿ ಯಾವ ಗ್ರಹಗಳು ಶುಭ ಫಲ ಕೊಡ್ತಾರೆ ಅಂದ್ರೆ, ಈ ತಿಂಗಳಲ್ಲಿ ಬುಧ ಗ್ರಹ ನಿಮಗೆ ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ತಾನೆ. ಗುರು ಮತ್ತೆ ಬುಧ, ಗುರು ಅಂದ್ರೆ ಜ್ಞಾನಕಾರಕ, ಬುಧ ಅಂದ್ರೆ ಬುದ್ಧಿಗೆ ಕಾರಕ ಗ್ರಹ. ಹಾಗಾದ್ರೆ ಕನ್ಯಾ ರಾಶ್ಯಾಧಿಪತಿ ಮತ್ತು ಮಿಥುನ ರಾಶ್ಯಾಧಿಪತಿಯಾದಂಥ ಬುಧ ದಶಮ ಸ್ಥಾನದಲ್ಲಿ ಸಂಚಾರ. ಈ ತಿಂಗಳು 14ನೇ ತಾರೀಕು ಜೂನ್ 2024 ನಂತರ ಬುಧ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಬುಧ ದಶಮ ಸ್ಥಾನದಲ್ಲಿ ನಿಮ್ಮ ರಾಶ್ಯಾಧಿಪತಿ 10ನೇ ಮನೆಗೆ ಹೋದಾಗ ಧನಲಾಭ ಆಗುತ್ತೆ. ನೀವು ಮಾಡ್ತಿರುವಂತ ವೃತ್ತಿಯಲ್ಲಿ ಪ್ರಮೋಷನ್ ಸಿಗುತ್ತೆ. ನಿಮಗೆ ಬುಧ ಮಹಾದಶೆ ನಡೀತಾ ಇದ್ರೆ ಇನ್ನೂ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಕೆಲವರು ಸುಂದರ ಸ್ತ್ರೀ ಜೊತೆ ಸಂತೋಷ ಪಡುವುದು, ಭೋಗಿಸುವುದು, ಅವಳ ಆಸ್ತಿಯನ್ನ ಪಡೆಯುವ ಯೋಗ ಕೂಡ ಕೆಲವರಿಗೆ ಪ್ರಾಪ್ತಿಯಾಗುತ್ತೆ. ಸ್ತ್ರೀಯರಿಗೂ ಅಷ್ಟೇ ಸುಂದರವಾದಂತಹ ಪುರುಷನ ಜೊತೆಗೆ ಪ್ರೀತಿ, ಆಸ್ತಿ ಎಲ್ಲ ಸಿಗುತ್ತೆ. ಮಾನಸಿಕವಾಗಿ ಸಂತೋಷವಾಗಿರ್ತೀರಿ, ಗೃಹ ಸೌಖ್ಯ ಪ್ರಾಪ್ತಿಯಾಗುತ್ತೆ, ಆಸ್ತಿ ಲಾಭ ಆಗುತ್ತೆ, ಸಾಮಾಜಿಕ ಕಲ್ಯಾಣ ಕಾರ್ಯಗಳನ್ನ ಕೂಡ ಮಾಡ್ತೀರಿ, ಆಧ್ಯಾತ್ಮಿಕ ನಿಯಮಗಳನ್ನ ನೀವು ಅನುಸರಿಸ್ತೀರಿ, ಧಾರ್ಮಿಕ ಕೇಂದ್ರಗಳಲ್ಲಿ ಸೇವೆ ಮಾಡ್ತೀರಿ, ಸಂಪ್ರದಾಯಗಳಿಗೆ ಗೌರವನ ಕೊಡ್ತೀರಿ, ಮನೆತನದ ಸಂಪ್ರದಾಯಗಳನ್ನ ಪಾಲಿಸ್ತೀರಾ. ಹೊಸ ಕಾರ್ಯಗಳು ಕಾರ್ಯಗತ ಮಾಡಲು ಉತ್ತಮವಾದ ಕಾಲ. ಶತ್ರುಗಳಿಂದ ಧನ ಕೂಡ ಗಳಿಸುವ ಸಾಧ್ಯತೆ ಇದೆ. ಮುಂದುವರಿಯಲು ನೀವು ಸಮರ್ಥರಾಗಿರ್ತೀರಿ. ಇನ್ನು ಯಾರು ಕಾರ್ಯಪಾಲಕ ತಂತ್ರಜ್ಞಾನರು ಅಂದ್ರೆ BE engineering ಮಾಡಿರೋರ್ಗೆ ಅಭಿವೃದ್ಧಿ, ಸಕಲ ರೀತಿಯ ಸುಖವನ್ನ ಬುಧ ಈ ತಿಂಗಳು ಕನ್ಯಾ ರಾಶಿಯವರಿಗೆ ಪ್ರಾಪ್ತಿ ಮಾಡ್ತಾನೆ. ಎಷ್ಟನೇ ತಾರೀಕು ಮೇಲೆ? 14 ಜೂನ್ 2024 ನಂತರ. ಅಲ್ಲಿವರೆಗೂ ನಿಮಗೆ ಶುಭ ಫಲಗಳು ಇರಲ್ಲ. ಕುಜ 1ನೇ ತಾರೀಕು ಜೂನ್ 2024 ಮೀನರಾಶಿಯಿಂದ ಮೇಷರಾಶಿಗೆ ಅಷ್ಟಮ ಭಾವಕ್ಕೆ ಸಂಚಾರ ಆಗ್ತಾ ಇರೋದ್ರಿಂದ ಕುಜ ನಿಮಗೆ ತೃತೀಯಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅಪಘಾತಗಳಾಗುತ್ತೆ. ಕನ್ಯಾ ರಾಶಿಯವರು ಎಚ್ಚರ. ಎಲ್ಲಾ ಕಾರ್ಯಗಳಲ್ಲಿ ಸೋಲಾಗುವ ಸಾಧ್ಯತೆ ಇದೆ. ಗಾಯ ಆಗ್ಬೋದು, ರಕ್ತಸ್ರಾವ ಆಗ್ಬೋದು, ಕಣ್ಣಿನ ದೋಷ ಉಂಟಾಗ್ಬೋದು, ಪಾಪಕೃತ್ಯಗಳಿಗೆ ಪಾಲ್ಗೊಳ್ಬೇಡಿ, ರಕ್ತ ವಿಷವಾಗುವ ಸಾಧ್ಯತೆ, ಮೂತ್ರ ತೊಂದರೆ, ಯೂರಿನರಿ ಇನ್ಫೆಕ್ಷನ್ ಆಗುವ ಸಾಧ್ಯತೆಗಳಿದೆ, ಉಸಿರಾಟ ತೊಂದರೆ ಅಥವಾ ಮೂಳೆ ಸಂಧಿ ನೋವು, ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿ ಜೊತೆ ಕಲಹ ಉಂಟಾಗುವ ಸಾಧ್ಯತೆ ಇದೆ. ನೀವು ಪುರುಷರಾಗಿದ್ದರೆ ಪತ್ನಿಯ ಜೊತೆ, ಸ್ತ್ರೀ ಆಗಿದ್ದರೆ ಪತ್ನಿಯ ಜೊತೆ, ಪುರುಷರಾಗಿದ್ದರೆ ಪತ್ನಿಯ ಜೊತೆ, ಸ್ತ್ರೀ ಆಗಿದ್ದರೆ ಪತಿಯ ಜೊತೆ ರಕ್ತಹೀನತೆ ಉಂಟಾಗುತ್ತೆ. ಕೆಲವರು ತಮ್ಮ ಸಂಗಾತಿಯನ್ನ ಕಳೆದುಕೊಳ್ಳುವ ಸಾಧ್ಯತೆ ಕೂಡ ಇದೆ. ಕೆಲವರು ಪತ್ನಿಯನ್ನ ಕಳ್ಕೊಂತಾರೆ, ಕೆಲವರು ಪತಿಯನ್ನ ಕಳ್ಕೊಂತಾರೆ. ಕುಜ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಬಹಳ ಎಚ್ಚರ. ಯಾಕಂದ್ರೆ 1ನೇ ತಾರೀಕು ಜೂನ್ ಮೀನ್ ರಾಶಿಯಿಂದ ಮೇಷ ರಾಶಿಗೆ ಮಂಗಳ ಸಂಚಾರ ಆಗ್ಬಿಡ್ತಾನೆ. ಆಮೇಲೆ ಸೂರ್ಯ ವ್ಯಯಾಧಿಪತಿಯಾಗಿ ದಶಮ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ವ್ಯಾಪಾರದಲ್ಲಿ ಯಶಸ್ಸು. ಸೂರ್ಯ 14ನೇ ತಾರೀಕು ಜೂನ್ 2024 ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಆಗ್ತಾನೆ. ಸ್ತ್ರೀಯರ ಜೊತೆ ಸಂಬಂಧಗಳು ಉಂಟಾಗುತ್ತೆ, ಸರ್ಕಾರಿ ಅಧಿಕಾರಿಗಳ ಜೊತೆ ಪರಿಚಯ ಆಗುತ್ತೆ, ವಿದ್ಯೆಯನ್ನ ಸಂಪಾದಿಸ್ತೀರಿ ವಿದ್ಯಾರ್ಥಿಗಳು, ಉತ್ತಮ ವಸ್ತ್ರ, ವೈಭವ ಎಲ್ಲವನ್ನ ಕೂಡ ಅನುಭವಿಸ್ತೀರಿ. ಇದೆಲ್ಲ ಗೋಚಾರ ಫಲಗಳು. ನಿಮ್ಮ ಜನ್ಮ ಜಾತಕವನ್ನು ತೋರಿಸಿ ಈ ಗೋಚಾರ ಗ್ರಹಗಳು ನಿಮ್ಮ ಜನ್ಮ ಜಾತಕದ ಗ್ರಹಗಳನ್ನ ಯಾವ ರೀತಿ ನೋಡ್ತಾ ಇದ್ದಾರೆ ಅನ್ನೋದನ್ನ ಜನ್ಮ ಜಾತಕ ತೋರಿಸಿ ಪರಿಹಾರ ಮಾಡ್ಕೋಬೇಕು. ಸರ್ಕಾರಿ ಅಧಿಕಾರಿಗಳ ಲಾಭ ಆಗುತ್ತೆ. ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನ ಈಡೇರ್ಸಕ್ಕೆ ಸೂರ್ಯ ಪ್ರಯತ್ನ ಮಾಡ್ತಾನೆ ಈ ತಿಂಗಳು. ನಿಮ್ಮ ಪ್ರಯತ್ನಗಳು ಹೆಚ್ಚಾಗುತ್ತೆ, ಆಧ್ಯಾತ್ಮಿಕದ ಒಲವು ಕೂಡ ಹೆಚ್ಚಾಗುತ್ತೆ, ಸಂಬಂಧಿಕರಿಂದ ಸಹಾಯ ಕೂಡ ಆಗುತ್ತೆ, ವೃತ್ತಿಯಲ್ಲಿ ಅನುಕೂಲ ಆಗುತ್ತೆ, ಧನಲಾಭ ಆಗುತ್ತೆ ಕನ್ಯಾ ರಾಶಿ ಜಾತಕರಿಗೆ ಸೂರ್ಯನಿಂದ. ಸೂರ್ಯ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಇವೆಲ್ಲ ಶುಭ ಫಲಗಳು. ವ್ಯಯಾಧಿಪತಿ ಅಲ್ವಾ? ವ್ಯಯಾಧಿಪತಿ ಎಂದಾಗ ಯಾವುದ್ರಲ್ಲಿ ಇರೋರಿಗೆ ಲಾಭ? ಹಾಸ್ಪಿಟಲ್ ಕೆಲಸ ಮಾಡೋರಿಗೆ ಲಾಭ, ಡಾಕ್ಟರ್ಗಳಿಗೆ ಉದ್ಯೋಗದಲ್ಲಿ ಲಾಭ ಆಗುತ್ತೆ.
ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿರುವಂತಹ ಆಧ್ಯಾತ್ಮಿಕ ಗುರುಗಳಿಗೆ ವೃತ್ತಿ ವಿಚಾರದಲ್ಲಿ ಅವ್ರು ಮಾಡುವಂಥ ಕೆಲಸದಲ್ಲಿ ಒಳ್ಳೆ ಹೆಸರು, ಸ್ಥಾನಮಾನ ಸಿಗುತ್ತೆ. ಇನ್ನು ಯಾರ್ಯಾರು ಫಾರಿನ್ ಲ್ಯಾಂಡ್ ಅಲ್ಲಿ ಇದ್ದೀರಿ, ಕನ್ಯಾ ರಾಶಿ ಜಾತಕರು, ಯುರೋಪ್ ದೇಶಗಳು, ಅರಬ್ ದೇಶಗಳು, ಈಗ ಅಲ್ಲಿರುವಂಥವ್ರಿಗೆ ವಿದೇಶದಲ್ಲಿ ಕೆಲಸ ಕಾರ್ಯಗಳು ಮಾಡೋರ್ಗೆ ಸ್ಥಾನ ಮಾನ ಗೌರವಗಳು ಸಿಗುತ್ತೆ. ಇನ್ನು ಎಷ್ಟೋ ಜನ ಜೈಲ್ಗಳಲ್ಲಿ ಜೈಲ್ ಸೂಪರ್ಡೆಂಟ್ಗಳಾಗಿರ್ತೀರಿ, ಜೈಲರ್ಗಳಾಗಿರ್ತೀರಿ, ಅಂಥವ್ರಿಗೂ ಕೂಡ ಗೌರವ, ಸ್ಥಾನಮಾನ, ಪ್ರಮೋಷನ್ ಇವೆಲ್ಲ ಸಿಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕನ್ಯಾ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಹಂಗಾರೆ ನಿಮ್ಗೆ ಎಷ್ಟು ಯೋಗ ಆಯಿತು? ಬುಧ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. ಸೂರ್ಯನೂ ಕೂಡ ನಿಮಗೆ ಈ ತಿಂಗಳು ಶುಭ ಫಲಗಳನ್ನ ಕನ್ಯಾ ರಾಶಿಯವರಿಗೆ ಪ್ರಾಪ್ತಿ ಮಾಡ್ತಿದ್ದಾನೆ. ಆದ್ರೆ ಮಂಗಳ ಶುಭ ಫಲಗಳನ್ನ ಕೊಡ್ತಾ ಇಲ್ಲ. ಪೊಲೀಸ್ ಆಫೀಸರ್ಸ್ ಬಹಳ ಎಚ್ಚರವಾಗಿರ್ಬೇಕು. ಡಿಫೆನ್ಸ್ ಅಲ್ಲಿ ಕೆಲಸ ಮಾಡೋದು ಕೂಡ ಟೈಮ್ ಚೆನ್ನಾಗಿರಲ್ಲ. ಇನ್ನ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆ ತರ ಕೆಲಸ, ಸರ್ಜನ್ಗಳು ಅವರೆಲ್ಲ ಟೈಮ್ ಚೆನ್ನಾಗಿರಲ್ಲ. ಬ್ಲಡ್ ಕೆಡುವ ಸಾಧ್ಯತೆಗಳಿರುತ್ತೆ. ಮೆಷಿನ್ಸ್, ವೆಪನ್ಸ್ ಜೊತೆ ಕೆಲಸ ಮಾಡೋರು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಅಗ್ನಿಶಾಮಕ ದಳ ಇಂಥ ಕಡೆ ಕೆಲಸ ಮಾಡೋರು ಕೂಡ ಬಹಳ ಜಾಗೃತೆಯಿಂದ ಕೆಲಸ ಮಾಡಬೇಕು. ಇನ್ನು ಶುಕ್ರ ಕೂಡ 10ನೇ ಮನೆಯಲ್ಲಿ ಸಂಚಾರ. ಶುಕ್ರ ನಿಮಗೆ ಶುಭ ಫಲಗಳನ್ನ ಕೊಡಲ್ಲ. ಯಾಕೆ ಅಂದ್ರೆ ಬಹಳ ಕೆಟ್ಟ ಫಲವನ್ನ ಅನುಭವಿಸ್ತೀರಿ. ಕೆಲವರು ಸಂಪತ್ತನ್ನ ನಾಶ ಮಾಡ್ಕೋಬಹುದು, ವೃತ್ತಿಯಲ್ಲಿ ಆದಾಯ ಇಲ್ದಂಗ ಆಗ್ಬೋದು, ಅಥವಾ ತಾವು ಮಾಡುವಂತ ವೃತ್ತಿಯಲ್ಲೇ ತೊಂದರೆಗಳು ಕೂಡ ಮಾಡ್ಬಿಡ್ತಾನೆ ಶುಕ್ರ. ಅಥವಾ ಹೊಸ ಶತ್ರುಗಳು ಉದ್ಭವ ಆಗ್ಬೋದು ಕೆಲಸ ಮಾಡೋ ಜಾಗದಲ್ಲಿ. ಕೈಗೊಂಡ ಕಾರ್ಯಗಳಲ್ಲಿ ಸೋಲುಂಟಾಗುವಂಥದ್ದು, ಚಿಲ್ಲರೆ ಕಲಹಗಳು ಆಗುವಂಥದ್ದು, ಶತ್ರುಗಳಿಂದ ಭಯ ಉಂಟಾಗುವಂಥದ್ದು, ಅಪರಾಧಗಳಿಗೆ ಸಿಲುಕಿಕೊಳ್ಳುವ ಸಾಧ್ಯತೆಗಳಿರುತ್ತೆ. ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯ ಜೊತೆ ಸಾಮರಸ್ಯ ಅನ್ನೋದು ಇರೋದಿಲ್ಲ. ಸಾಮಾಜಿಕವಾಗಿ ಹೆಸರನ್ನ ಕೆಲವರು ಕೆಡಿಸ್ಕೊಳ್ಳುವ ಸಾಧ್ಯತೆಗಳು ಇದೆ. ಈ ತರ ಶುಕ್ರ ಕೂಡ ನೆಗೆಟಿವ್ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡ್ತಾನೆ. ಹಾಗಾದ್ರೆ ಈಗ ಏನ್ ಪರಿಹಾರ ಮಾಡ್ಕೋಬೇಕು ಕನ್ಯಾ ರಾಶಿಯವರು ಅಂತ ನಿಮ್ಮೆಲ್ಲರ ಪ್ರಶ್ನೆ ಇರುತ್ತೆ. ಕನ್ಯಾ ರಾಶಿಯವರಿಗಂತೂ ಚತುರ್ಥಾಧಿಪತಿ ಲಾಭಸ್ಥಾನದಲ್ಲಿ ಗುರುಬಲ ಕೂಡ ಇದೆ. ಮೂರನೇ ಮನೆಯನ್ನ ನೋಡ್ತಾ ಇದ್ದಾನೆ. ಚಿಕ್ಕ ಸಹೋದರಿ ಸಹೋದರಿಯರಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಆರನೇ ಮನೆ ಶನಿ, ಶನಿ ಕೂಡ ಶುಭ ಫಲ, ಶತ್ರುಗಳ ಮೇಲೆ ವಿಜಯವನ್ನು ಕೂಡ ನೀವು ಪಡಿತೀರಿ. ಏನೇ ಕಷ್ಟಗಳು ಕೂಡ ಬಂದರೂ ಕೂಡ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ.
ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಪರಿಹಾರ ಅಂದ್ರೆ ವಯಸ್ಸಾಗಿರುವ ಮನೆಯ ಹಿರಿಯರು ಯಾರಿದ್ದಾರೆ ಅಂಥವ್ರಿಗೆ ಫಲಗಳನ್ನ ನೀಡಿ ಅವರಿಂದ ಆಶೀರ್ವಾದವನ್ನ ಪಡಿಬೇಕು, ಅವ್ರಿಗೆ ಆನಂದವನ್ನ ನೀವು ಕೊಡಬೇಕು. ಅದ್ರ ಜೊತೆಗೆ ವಿಧವೆಯರ ಆಶೀರ್ವಾದವನ್ನು ಕೂಡ ಪಡೆದ್ರೆ ನಿಮಗೆ ಈ ತಿಂಗಳು ಆಗುವ ನೆಗೆಟಿವ್ ಫಲದಿಂದ ವಿಮುಕ್ತಿಯನ್ನ ಪಡಿತೀರಿ, ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ ಕೂಡ, ಪರಿಹಾರ ಕೂಡ ತಿಳಿಸಿದ್ದೀನಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತೀರಿ, Facebook, WhatsApp group, Telegram group ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.